ಬಂಡೆ ಸಾಹೇಬ್ ಎಂಬ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಗೆ ಸಜ್ಜಾಗಿದೆ. ಮಾಜಿ ಪೊಲೀಸ್ ಅಧಿಕಾರಿ ಮಲ್ಲಿಕಾರ್ಜುನ್ ಬಂಡೆ ಜೀವನಾಧಾರಿತ ಚಿತ್ರವಾಗಿದ್ದು, ಇದು ಸಮಾಜಕ್ಕೆ ಅವರು ಸಲ್ಲಿಸಿದ ತ್ಯಾಗ ಬಲಿದಾನವನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಂಡೆ ಸಾಹೇಬ್ ಚಿತ್ರದ ಪ್ರಮುಖರು ಮಾಹಿತಿ ನೀಡಿದರು.
ಎಲೆಕ್ಟ್ರಾನಿಕ್ ಮಾಧ್ಯಮ ಹಾಗೆ ಎಲ್ಲ ಮಾಧ್ಯಮ ವರ್ಗದವರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ನಾವು ಬಂಡೆ ಸಾಹೇಬ್ the power of police ಅಂತ ಒಂದು ಕನ್ನಡ ಸಿನಿಮಾವನ್ನು ಮಾಡಿದ್ವಿ. ಈ ಒಂದು ಸಿನಿಮಾ ದಿವಂಗತ ಮಲ್ಲಿಕಾರ್ಜುನ ಬಂಡೆ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಚಿರಪರಿಚಿತರಾದಂತಹ ದಿವಂಗತ ಮಲ್ಲಿಕಾರ್ಜುನ ಬಂಡೆ ಅವರು ಒಂದು ರೂಢಿ ಕಾರ್ಯಾಚರಣೆಯಲ್ಲಿ ಗುಂಡೇಟಿಗೆ ಬಲಿಯಾಗಿ ವೀರಮರಣವನ್ನು ಹೊಂದಿದಂತ ಒಬ್ಬ ನಿಷ್ಠಾವಂತ ದಕ್ಷ ಪೊಲೀಸ್ ಅಧಿಕಾರಿಯ ಒಂದು ಜೀವನಾಧಾರಿತ ಚಿತ್ರ. ಈ ಒಂದು ಚಿತ್ರಕ್ಕೆ ನಾನು ನಾಯಕ ನಟನಾಗಿ ಆಯ್ಕೆಯಾಗಿದ್ದು ನನಗೆ ತುಂಬಾನೇ ಖುಷಿ ಕೊಡುವಂತ ವಿಚಾರ ಇವತ್ತು. ನಾನು ಏಕೆಂದ್ರೆ ಎಷ್ಟೋ ಜನರ ಒಂದು ಆಸೆ ಆಗಿರುತ್ತೆ, ಒಂದು ಕೆಲವೊಂದು ಒಳ್ಳೆ ಒಂದು ಪಾತ್ರ ಸಿಗ್ಬೇಕು, ಈ ತರ ಒಂದು ಒಳ್ಳೆ, ಯಾಕೆಂದ್ರೆ ಅವ್ರ ಭವಿಷ್ಯನ ಅದ್ರ ಮೇಲೆ ನಿಂತಿರುತ್ತೆ. ಆ ತರದೊಂದು ಪಾತ್ರ, ಅದರಲ್ಲೂ ಈ ಮಲ್ಲಿಕಾರ್ಜುನ್ ಬಂಡೆಯವರ ಪಾತ್ರನ ಇವತ್ತು ನಾನು ಮಾಡಿರೋದು ನನಗೆ ತುಂಬಾನೇ ಖುಷಿ ಕೊಡ್ತಾ ಇದೆ. ನನ್ನ ಶಕ್ತಿ ಮೀರಿ ನಮ್ಮ ಡೈರೆಕ್ಟ್ರು, ನಮ್ಮ ರೈತರಾದಂಥ ವೀರಣ್ಣ ಕೊರಳಿ ಸರ್, ಹಾಗೆ ಅವಕಾಶ ಕೊಟ್ಟಂತ ದೊಡ್ಡಮನಿ ಸರ್ ಅವರ ಒಂದು ಬೆಂಬಲದಿಂದ ಅವರ ಒಂದು ಅವ್ರೇನು ಹೇಳ್ಕೊಟ್ಟಿದ್ದಾರೆ ಅವರು ಅದಕ್ಕೆ ತಕ್ಕನಾಗಿ ನಾನು ಆದಷ್ಟು ಜೀವ ತುಂಬಿ ನಾನು ಅಭಿನಯಿಸಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗೇ ಬಂದಿದೆ. ದಯಮಾಡಿ ತಾವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಎಲ್ಲ ಕನ್ನಡ ಜನತೆ ದಯಮಾಡಿ ಈ ಸಿನಿಮಾವನ್ನ ಸಪೋರ್ಟ್ ಮಾಡಿ ಗೆಲ್ಸಿ ಅಂತ ಕೇಳ್ಕೊಳ್ತಾ ನಾನು ಮಾತು. Thank you.
ಎಂಟೈರ್ ಕರ್ನಾಟಕಕ್ಕೆ ಗೊತ್ತು ಅವರು ಹೇಗೆ ಯಾವ ತರ ಸ್ಟ್ರಗಲ್ ಕೊಟ್ಟರು, ಯಾವ ತರ ಬಂದ್ರು, ಯಾವ ತರ ಅವ್ರಿಗೆ ಕಷ್ಟಗಳಾಯ್ತು, ಎಲ್ಲಾನು ಪ್ರತಿಯೊಂದು ನಿಮ್ಗೆ ಗೊತ್ತಿರೋದೆ. ಒಬ್ಬ ಪೊಲೀಸ್ ಆಫೀಸರ್ಗೆ ಯಾವ ತರ ಕಷ್ಟ ಬರುತ್ತೆ, ಒಬ್ಬ ಪೊಲೀಸ್ ಆಫೀಸರ್ ಯಾವ ತರ ಕಷ್ಟನ ಅನುಭವಿಸ್ತಾನೆ ಆ ಡ್ಯೂಟಿಲಿ, ಚಿಕ್ಕದಾಗಿ ತೋರ್ಸೋ ಪ್ರಯತ್ನ ನಾನು ಮಾಡಿದ್ದೀನಿ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಶೂಟಿಂಗ್ ನಾವೆಲ್ಲ ಗುಲ್ಬರ್ಗದಲ್ಲಿ 80% ಗುಲ್ಬರ್ಗದಲ್ಲಿ ಮಾಡಿದ್ವಿ. ಶಿವಮೊಗ್ಗದಲ್ಲಿ ಒಂದು 2 ಡೇಸ್ ಶೂಟಿಂಗ್ ಮಾಡಿದೀವಿ. ಹಾಗೆ ಬೆಂಗಳೂರಲ್ಲಿ ಒಂದು 5 ಡೇಸ್ ಶೂಟಿಂಗ್ ಮಾಡಿದೀವಿ. ಆಲ್ರೆಡಿ ಈ ಮಂತ್ 16ಗೆ ರಿಲೀಸ್ ಆಗ್ತಾ ಇದೆ. ನಾವೇನೇ ಫಿಲಮ್ ಮಾಡಿದ್ರು, ನಾವ್ ಎಷ್ಟೇ ಚೆನ್ನಾಗಿ ಮಾಡಿದ್ರು, ನಾವ್ ಹೇಗೆ ಮಾಡಿದ್ರು, ನೀವೆಲ್ಲ ಬಂದು ಫಿಲಮ್ ನೋಡಿದ್ರೇನೆ ನಮ್ಗೆ ನೆಕ್ಸ್ಟ್ ಇನ್ನೊಂದು ಫಿಲಮ್ ಮಾಡಕ್ ಒಂದು ಪ್ರೋತ್ಸಾಹ ಸರ್. ಎಂಟೈರ್ ಕರ್ನಾಟಕ. ಸರ್, ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಅಂತ ಅನ್ಕೊಂಡಿದ್ದೀನಿ.
ಮಲ್ಲಿಕಾರ್ಜುನ ಪ್ಲಾನಿಂಗ್
ಉತ್ತರ ಕರ್ನಾಟಕ ಸಾಂಗ್ ಅಲ್ಲೇ ಇರುತ್ತೆ. ಇಲ್ಲ, ಎಂಟೈರ್ ಸರ್ ಹೀರೋ ಹೆಂಗೆ ಮಾಡಿದ್ದು ಡೈರೆಕ್ಟ್.
ಟೋಟಲ್.
ಸಿನಿಮಾ ಒಪ್ಕೊಳ್ಳೋದು ಕಷ್ಟ ಆಯ್ತು.
ಅವರು ಶೂಟೌಟ್ ಆದಾಗ ಅವನಿಗೆ 38, 40 ಏಜ್ ಆಮೇಲೆ.
ಕರ್ನಾಟಕ ಭಾಷೆಲಿ ಸಿನಿಮಾ ಒಪ್ಕೊಳ್ಳೋದು ಕಷ್ಟ ಆಯ್ತು. ಅದಾದ್ಮೇಲೆ ರಿಹರ್ಸಲ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು, ಆ ಲ್ಯಾಂಗ್ವೇಜ್ ಎಲ್ಲ ಕಲ್ತ್ಕೊಂಡು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ. ಮಲ್ಲಿಕಾರ್ಜುನ್ ಬಂಡೆಯವ್ರ ಕ್ಯಾರೆಕ್ಟರ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಹಾಗೆ ಮಲ್ಲಮ್ಮ ಬಂಡವರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲರೂ 16ನೇ ತಾರೀಕು, ಮೇ 16ನೇ ತಾರೀಕು ನಮ್ಮ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ ಇದು. ಎಲ್ಲರೂ ಬಂದು ನೋಡ್ಬೋದು. ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ, ನಮ್ಗೆ ಮತ್ತೆ ನಮ್ ಟೀಮ್ಗೆ ತುಂಬಾ ಇಂಪಾರ್ಟೆಂಟ್.